ಟೀಸರ್ ನೋಡಿ ಯಾವುದೇ ನಿರ್ಧಾರಕ್ಕೆ ಬರಬೇಡಿ. ಟಾಕ್ಸಿಕ್ ಚಿತ್ರ ಕುರಿತು ಕೆಎಫ್‌ಸಿಸಿ ಅಧ್ಯಕ್ಷ ಡಾ. ಜಯಮಾಲಾ ಪ್ರತಿಕ್ರಿಯೆ. Toxic: A Fairy Tale for Grown-Ups ಚಿತ್ರ ಬಿಡುಗಡೆಯ ಮುನ್ನವೇ ಹಲವು ವಿಚಾರಗಳಿಂದ ಸುದ್ದಿಯಲ್ಲಿದೆ. ನಟ Yash ಅಭಿನಯದ ಈ ಬಹುನಿರೀಕ್ಷಿತ ಚಿತ್ರದ ಟೀಸರ್ ಇತ್ತೀಚೆಗೆ ಬಿಡುಗಡೆಯಾಗಿ ಚರ್ಚೆಗೆ ಗ್ರಾಸವಾಗಿದೆ. ಟೀಸರ್‌ನಲ್ಲಿನ ಕೆಲವು ದೃಶ್ಯಗಳು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ National Christian Federation ಔಪಚಾರಿಕ ದೂರನ್ನು ದಾಖಲಿಸಿದೆ. ಸಂತ ಮೈಕೆಲ್ ಅವರಿಗೆ ಅಗೌರವ ತೋರಿಸಲಾಗಿದೆ ಎಂದು ಸಂಘಟನೆ ಆಕ್ಷೇಪ ವ್ಯಕ್ತಪಡಿಸಿದೆ. ಇನ್ನು ಇದಕ್ಕೂ ಮೊದಲು ಕೆಲವು ಗುಂಪುಗಳು ಮತ್ತು ಕಾರ್ಯಕರ್ತರು ಟೀಸರ್‌ಗೆ ವಿರೋಧ ವ್ಯಕ್ತಪಡಿಸಿದ್ದರು. ಈ ಕುರಿತು ಪ್ರತಿಕ್ರಿಯಿಸಿದ Karnataka Film Chamber of Commerce ಅಧ್ಯಕ್ಷೆ ಡಾ. ಜಯಮಾಲಾ, ಕೇವಲ ಟೀಸರ್ ಆಧರಿಸಿ ಚಿತ್ರದ ಬಗ್ಗೆ ಅಂತಿಮ ನಿರ್ಧಾರಕ್ಕೆ ಬರಬಾರದು ಎಂದು ವೀಕ್ಷಕರಿಗೆ ಮನವಿ ಮಾಡಿದ್ದಾರೆ. ಟಾಕ್ಸಿಕ್ ಚಿತ್ರ ಇನ್ನು ಸೆನ್ಸಾರ್ ಮಂಡಳಿಯಿಂದ ಪ್ರಮಾಣೀಕರಣ ಪಡೆಯಬೇಕಿದೆ. ಸೆನ್ಸಾರ್ ಪರಿಶೀಲನೆಯ ಮೊದಲ ಚಿತ್ರದ ಬಗ್ಗೆ ತೀರ್ಪು ನೀಡುವುದು ಸರಿಯಲ್ಲ. ಟೀಸರ್ ಪ್ರೇಕ್ಷಕರನ್ನು ಚಿತ್ರಮಂದಿರಗಳಿಗೆ ಆಕರ್ಷಿಸುವ ಒಂದು ಭಾಗ ಮಾತ್ರ. ಪೂರ್ಣ ಚಿತ್ರವನ್ನು ನೋಡಿದ ನಂತರವೇ ಅಭಿಪ್ರಾಯ ರೂಪಿಸಬೇಕೆಂದು ಅವರು ಹೇಳಿದರು. ಚಿತ್ರದ ನಿರ್ಮಾಪಕರು ಯಾವುದೇ ಅಶ್ಲೀಲ ಅಥವಾ ಅಗೌರವದ ದೃಶ್ಯಗಳಿಲ್ಲವೆಂದು ಸ್ಪಷ್ಟಪಡಿಸಿರುವುದಾಗಿ ಡಾ. ಜಯಮಾಲಾ ತಿಳಿಸಿದರು. ಸೆನ್ಸಾರ್ ಮಂಡಳಿ ಪರಿಶೀಲನೆ ವೇಳೆ ಅಗತ್ಯ ತಿದ್ದುಪಡಿ ಸೂಚಿಸಿದರೆ ನಿರ್ಮಾಪಕರು ಅದನ್ನು ತಪ್ಪದೇ ಪಾಲಿಸುವರು ಎಂದು ತಿಳಿಸಿದರು.
ಸೆನ್ಸಾರ್ ಆಗಿಲ್ಲ. ಅವ್ರು ಸೆನ್ಸಾರ್ ಬೋರ್ಡ್ಗೆ ಹೋಗಿ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ, ಅವ್ರು ನೋಡ್ಕೋತಾರೆ. ಆದ್ರೆ ಆ ರೀತಿಯಾಗಿ ಒಂದು ಧರ್ಮವನ್ನ ಅವಹೇಳನ ಮಾಡೋದು ಇವತ್ತಿನವರೆಗೂ ಯಾವ ಸಿನಿಮಾದಲ್ಲಿ ಆ ರೀತಿಯಾದಂತ ಫೋಟೋಗಳಿಲ್ಲ. ಆ ಫೋಟೋ ನೋಡ್ಬಿಟ್ಟು ನೀವು ಒಂದಿಡೀ ಸಿನಿಮಾದ ಭವಿಷ್ಯವನ್ನ ನೀವು ನೋಡ್ತೀರಾ ಅಥವಾ ಪ್ರಚಾರಕ್ಕ ಇದು ಯಾತಕ್ಕಾಗಿ ಮಾಡ್ತೀರಾ? ದಯವಿಟ್ಟು ಹೀಗ್ ಮಾಡ್ಬೇಡಿ.
ಮೇಡಮ್,
ಸಿನಿಮಾ ನೋಡಿ, ಸಿನಿಮಾ ನೋಡಿ.
ಮೇಡಮ್, ನಾವು ಮಾಡ್ತ ಅಲ್ಲ.
ಸಂಘದವ್ರಿಗೂ ನಾನು ಇದನ್ನೇ ಈ ಮೂಲಕ ನಾನು ರಿಕ್ವೆಸ್ಟ್, ಒಂದ್ ನಿಮಿಷ ಸರ್, ಎಲ್ಲ ಮಹಿಳಾ ಸಂಘಕ್ಕೂ ನಿಮ್ಮ ಅವರೇ ಬಂದಿದ್ರು, ಅವರಿಗೆ ನಾವು ಉತ್ತರ ಹೇಳಿದೀವಿ, ಉತ್ತರನೂ ಹೇಳಿದೀವಿ. ಸೆನ್ಸಾರ್ ಬೋರ್ಡು ಇನ್ನು ಸೆನ್ಸಾರ್ ಆಗಿಲ್ಲ. ಅವ್ರು ಸೆನ್ಸಾರ್ ಬೋರ್ಡ್ಗೆ ಹೋಗಿ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ, ಅವ್ರು ನೋಡ್ಕೋತಾರೆ. ಆದ್ರೆ ಆ ರೀತಿಯಾಗಿ ಒಂದು ಧರ್ಮವನ್ನ ಅವಹೇಳನ ಮಾಡೋದು ಅಥವಾ ಅವ್ರಿಗೇನಾದ್ರು ತೊಂದರೆ ಆಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಸೆನ್ಸಾರ್ ಬೋರ್ಡ್ ಅವರು ಕ್ರಮ ವಹಿಸ್ತಾರೆ. ನೀವು ಅದ್ ಯಾವ್ದು ಇಲ್ಲ ಅಂದಾಗ, ಸಿನಿಮಾ ಬಿಡುಗಡೆ ಆಗುತ್ತೆ ಎನ್ನುವಾಗ ನೀವು ಈ ರೀತಿಯಾಗಿ ಮಾತಾಡಿದ್ರೆ ಅದು ತಪ್ಪು ಗ್ರಹಿಕೆ ಆಗುತ್ತೆ. ಗ್ರಹಿಕೆಯಲ್ಲಿ ನೀವು ಇದ್ ಮಾಡ್ಬೇಡಿ. ಖಂಡಿತವಾಗ್ಲೂ ನಾನ್ ಹೇಳ್ತೀನಿ, ಟಾಕ್ಸಿಕ್ ಅಲ್ಲಿ ಒಂದು ಧರ್ಮದ ಕುರಿತಂತೆ ಅವಹೇಳನ ಮಾಡುವಂತದ್ದಿದ್ರೆ ನಾವು ನಿಮ್ ಜೊತೆ ಸೇರ್ತೀವಿ, don't worry. ಆದ್ರೆ ಹಾಗಿರೋದಿಲ್ಲ, ಖಂಡಿತ ಇರೋದಿಲ್ಲ. ಯಾಕೆಂದ್ರೆ ವಿಚಾರವಂತರು Yash, ನಿರ್ಮಾಪಕರು ಅವರು ಅಷ್ಟು ಕೋಟಿ ದುಡ್ಡು ಹಾಕಿದಾಗ ಅವ್ರು ಯಾವತ್ತೂ ಅಂತ ಕೆಲಸ ಮಾಡೋದಿಲ್ಲ. ಇವತ್ತಿನವರೆಗೂ ಯಾವ ಸಿನಿಮಾದಲ್ಲಿ ಆ ರೀತಿಯಾದಂತ ಫೋಟೋಗಳಿಲ್ಲ. ಆ ಫೋಟೋ ನೋಡ್ಬಿಟ್ಟು ನೀವು ಒಂದಿಡೀ ಸಿನಿಮಾದ ಭವಿಷ್ಯವನ್ನ ನೀವು ನೋಡ್ತೀರಾ ಅಥವಾ ಪ್ರಚಾರಕ್ಕ ಇದು ಯಾತಕ್ಕಾಗಿ ಮಾಡ್ತೀರಾ? ದಯವಿಟ್ಟು ಹೀಗ್ ಮಾಡ್ಬೇಡಿ.
ಮೇಡಮ್,
ಸಿನಿಮಾ ನೋಡಿ, ಸಿನಿಮಾ ನೋಡಿ.
ಮೇಡಮ್, ನಾವು ಮಾಡ್ತ
ಸಂಘದವ್ರಿಗೂ ನಾನು ಇದನ್ನೇ ಈ ಮೂಲಕ ನಾನು ರಿಕ್ವೆಸ್ಟ್, ಒಂದ್ ನಿಮಿಷ ಸರ್, ಎಲ್ಲ ಮಹಿಳಾ ಸಂಘಕ್ಕೂ ನಿಮ್ಮ ಅವರೇ ಬಂದಿದ್ರು, ಅವರಿಗೆ ನಾವು ಉತ್ತರ ಹೇಳಿದೀವಿ, ಉತ್ತರನೂ ಹೇಳಿದೀವಿ.
ಅಲ್ಲ.
ಸೆನ್ಸಾರ್ ಬೋರ್ಡು ಇನ್ನು ಸೆನ್ಸಾರ್ ಆಗಿಲ್ಲ. ಅವ್ರು ಸೆನ್ಸಾರ್ ಬೋರ್ಡ್ಗೆ ಹೋಗಿ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ, ಅವ್ರು ನೋಡ್ಕೋತಾರೆ. ಆದ್ರೆ ಆ ರೀತಿಯಾಗಿ ಒಂದು ಧರ್ಮವನ್ನ ಅವಹೇಳನ ಮಾಡೋದು ಅಥವಾ ಅವ್ರಿಗೇನಾದ್ರು ತೊಂದರೆ ಆಗುತ್ತೆ ಅಂದ್ರೆ ಇವತ್ತಿನವರೆಗೂ ಯಾವ ಸಿನಿಮಾದಲ್ಲಿ ಆ ರೀತಿಯಾದಂತ ಫೋಟೋಗಳಿಲ್ಲ. ಆ ಫೋಟೋ ನೋಡ್ಬಿಟ್ಟು ನೀವು ಒಂದಿಡೀ ಸಿನಿಮಾದ ಭವಿಷ್ಯವನ್ನ ನೀವು ನೋಡ್ತೀರಾ ಅಥವಾ ಪ್ರಚಾರಕ್ಕ ಇದು ಯಾತಕ್ಕಾಗಿ ಮಾಡ್ತೀರಾ? ದಯವಿಟ್ಟು ಹೀಗ್ ಮಾಡ್ಬೇಡಿ.
ಮೇಡಮ್,
ಸಿನಿಮಾ ನೋಡಿ, ಸಿನಿಮಾ ನೋಡಿ.
ಮೇಡಮ್, ನಾವು ಮಾಡ್ತ
ಸಂಘದವ್ರಿಗೂ ನಾನು ಇದನ್ನೇ ಈ ಮೂಲಕ ನಾನು ರಿಕ್ವೆಸ್ಟ್, ಒಂದ್ ನಿಮಿಷ ಸರ್, ಎಲ್ಲ ಮಹಿಳಾ ಸಂಘಕ್ಕೂ ನಿಮ್ಮ ಅವರೇ ಬಂದಿದ್ರು, ಅವರಿಗೆ ನಾವು ಉತ್ತರ ಹೇಳಿದೀವಿ,
ಅಲ್ಲ.
ಗ್ಯಾಸ್ ಆಫ್ ಮಾಡಬೇಡ, ಪಾತ್ರೆದಷ್ಟೇ, ಕುಕ್ಕರಿಂದ ಹಾಗೆ ಇರಲಿ.
ಉತ್ತರನೂ ಹೇಳಿದೀವಿ. ಸೆನ್ಸಾರ್ ಬೋರ್ಡು ಇನ್ನು ಸೆನ್ಸಾರ್ ಆಗಿಲ್ಲ. ಅವ್ರು ಸೆನ್ಸಾರ್ ಬೋರ್ಡ್ಗೆ ಹೋಗಿ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ, ಅವ್ರು ಆದ್ರೆ ಆ ರೀತಿಯಾಗಿ ಒಂದು ಧರ್ಮವನ್ನ ಅವಹೇಳನ ಮಾಡೋದು ಅಥವಾ ಅವ್ರಿಗೇನಾದ್ರು ತೊಂದರೆ ಆಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಸೆನ್ಸಾರ್ ಬೋರ್ಡ್ ಅವರು ಕ್ರಮ ವಹಿಸ್ತಾರೆ.
ಬೇಗ. ಹಾಂ, ಸಾಕು.
ನೀವು ಅದ್ ಯಾವ್ದು ಇಲ್ಲ ಅಂದಾಗ, ಸಿನಿಮಾ ಬಿಡುಗಡೆ ಆಗುತ್ತೆ ಎನ್ನುವಾಗ ನೀವು ಈ ರೀತಿಯಾಗಿ ಮಾತಾಡಿದ್ರೆ ಅದು ತಪ್ಪು ಗ್ರಹಿಕೆ ಆಗುತ್ತೆ. ಗ್ರಹಿಕೆಯಲ್ಲಿ ನೀವು ಇದ್ ಮಾಡ್ಬೇಡಿ. ಖಂಡಿತವಾಗ್ಲೂ ನಾನ್ ಹೇಳ್ತೀನಿ, ಟಾಕ್ಸಿಕ್ ಅಲ್ಲಿ ಒಂದು.